ಇವಾಗ ನೋಡಿದ್ರ ಕುಂತಾನ.
ನೋಡಲ್ಲಿ.
ಈಗ ಗಾಯ್ಸ್, ನನ್ನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ಯೂಟ್ಯೂಬ್ದಾಗ ನೋಡಿರ್ತೀರಿ ಗೋಸ್ಟ್ ಹಂಟಿಂಗು ಅದೆಲ್ಲ ನೋಡಿರ್ತೀರಿ, ಬಟ್ ಯಾವತ್ತು ಜೇನು ಹಂಟ್ ಮಾಡೋದು ಯಾವತ್ತು ನೋಡಿರಲ್ಲ. ನಿಮಗೆ ತೋರಿಸ್ತೀವಿ ಬರ್ರಿ ಯಾವ ಥರ ಜೇನು ಹೊಡಿತೀವಿ ಹೆಂಗಿಲ್ಲ ಅಂತಂದು. ನನ್ನ ಜೊತೆ ನಮ್ಮ ಬಾಯ್ಸ್ ಎಲ್ಲ ಬರಕುಂತಾರ ನೋಡ್ರಿ.
ವಿಮಲ್, ನಮ್ಮ ಭಾಷೆ ಕೇಸರಿ.
ಮೇನು ನಮ್ಮ ಹೆಡ್ಡಿವ ಎಂತ ಜೇನು ಹೊಡಿತಾನಂದ್ರ ಭೂಮಿ ಪೈಲಾರಿ ಅಪ್ಪು ಸರ್ ಪಕ್ಕ ಅಭಿಮಾನಿ.
ಪೈಲಾರಿ ಅಲಿಯಾಸ್ ಪೈಲಾರಿ. ಇವಾಗ ದೊಡ್ಡ ಜನ ಐತೆ ಅಲ್ಲಿ, ಬುಡಸರು ಕೊಡಮ್ ನಮ್ಮ ಹುಡುಗರು ತಿನ್ಲಿ, ಚೆನ್ನಾಗಿ ಚೆನ್ನಾಗಿರ್ಲಿ ಅಷ್ಟೇ. ಬರ ಮೇರ ಜೇನ್ ತೋರಿಸ್ತೀನಿ ಫಸ್ಟ್, ಆಮೇಲೆ ಮಾತಾಡೋಣ.
ಏನಪ್ಪಾ ಅಂತಂದ್ರ ಇವ ಇವ ಒಡ್ಲಾರ ಜೇನೇ ಇಲ್ಲ ಜೂಗ್ ಲೇ ಇವ ಅನ್ನಲ್ಲ, ಇವ ಒಡ್ಲಾರ ಜೇನ್ ಎಲ್ಲ ನೋಡ್ರಿ. ಬರ್ರಿ ಯಾವ ತರ ಹೊಡಿತಾನ ಅಂತ ತೋರಿಸ್ತೀವಿ. ಇಷ್ಟಗಾನ್ ಮಂದಿ ಹೊಂಟಿವಿ, ಜೇನ್ ಸಾಲ್ತದ ಸಾಲಲ್ಲ ದೇವ್ರೇ ಬಲ್ಲ ನೋಡ್ರಿ.
ಜೇನ್ ಡಬ್ಬದಾಗ ಹಾಕೊಂಬರ್ತ ಬೈ ಡಬ್ಬದಾಗ.
ಈಗ ಈ ಡಬ್ದಾಗ ಜೇನ್ ಹಾಕ್ಯಂಬರ್ತೀವಿ.
ಹಿಡಿತದ ಹೆಂಗೆ ಅದು?
ನೀರ್ ಕುಡಿಯಾಕ ನೀರ್ ತಗೊಂಡನ ಶಿವಲಿಂಗ್ ಬೈ ಹಿಡ್ತದ ಅನಸ್ತದ. ಇದ್ರ ತುಂಬಾ ಜೇನ್ ಹೊಡಿಬೇಕಂತ ಮಾಡಿವಿ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ನೋಡಮ್ ಏನ್ ಮಾಡ್ತೀವಿ ಏನಿಲ್ಲ ಗೊತ್ತಿಲ್ಲ.
ಎಲ್ಲರಿಗೂ ಹೇಳೋದು ಒಂದೇ, ಹುಚ್ಚುಚ್ಚು ಮಾಡಬಾರ್ದು ಯಾರು. ಓಡಾಗೋದು ಗೀಡೋದು ಮಾಡಿದ್ರೆ ತಿಕ್ಕಕ್ಕೆ. ಮೊನ್ನೆ ಬನ್ನಿ ಆರಾಮ್.
ಗಾಯ್ಸ್, ಮುಳ ನಡಕಂತ ಹೊಂಟಿವಿ. ಒಂದ್ ಜೇನ್ ಖಂಡಿತ ಅಂತ ಜಸ್ಟ್ ಪೈಲಾರಿಗೆ ಮುಳ ನಡಕಂತ ಹೊಂಟಿವಿ.
ನಾನು ಕಿವಿನ್ ಬಿಡಕ್ ಬಿಟ್ಟಿಲ್ಲ.
ಗಾಯ್ಸ್ ನೋಡ್ರಿ, ಪೂರಾ ಎಷ್ಟ್ ಜನ ಇದೀವಪ್ಪ ಅಂತಂದ್ರ ಎರಡು ನಾಲ್ಕು ಆರು ಎಂಟು ನಾನೊಬ್ಬ ಒಂಬತ್ತು, ಇನ್ನ ಕುಮಾರ್ ಮತ್ತೆ ನಾಗುಳಿ ಬರಕುಂತಾರ.
ಆಯ್ತು, ನಾ ಮಾಡಿದ್ನ ಮ್ಯಾಲೆ ಬಂದ್ರೆ ಆಯ್ತು ಹೇಳಿದ್ ನೋಡು.
ಅವ್ರಿಬ್ರು ಹನ್ನೊಂದು ಜನ ಇದೀವಿ. ಜೇನ್ ಸಾಲ್ತದ ಸಾಲಲ್ಲ ದೇವ್ರೇ ಬಲ್ಲ. ಎಷ್ಟನ ಬರ್ಲಿ ತಿಂತೀವಿ, ಬಟ್ ಅದು ಒಂದ್ ಡಬ್ಬ ತೋರಿಸಿವಲ್ಲ ಅದ್ರ ತುಂಬ ಹೊಡಿಬೇಕಂತ ಮಾಡಿವಿ. ನೋಡಮ್ ಏನಾಗ್ತದೆ.
ಹಾಗೆ ಹಚ್ಚಿರ್ತಾನೆ.
ಗಾಯ್ಸ್, ಜೇನ್ ಹುಡುಕ್ಯಾಡಕ್ ಕುಂತೀವಿ. ಪೂರಾ ಎಲ್ಲ ಇಬ್ರಿಬ್ರು ಇಬ್ರು ಅಚ್ಚ ಕಿಚ್ಚಕ್ ಹೋಗ್ಯಾರ ನೋಡ್ರಿ ಇಲ್ಲಿ. ಆ, ಇದು ಆರ್ಮಿ ಮತ್ತೆ ಅಂದ್ರ ನಮ್ಮ ಅಚ್ಚ ಈ ಕಡೆ ನೋಡಕ್ ಕುಂತಾರ ನೋಡ್ರಿ, ಇಲ್ಲಿ ನೋಡಕ್ ಕುಂತಾರ. ರಮೇಶ್ ಈ ಕಡೆ ಹೊಂಟಾನ, ಮತ್ತು ಸಂತೋಷ್ ಪೈಲಾರ್ ಈ ಕಡೆ ಹೊಂಟಾರ. ಇವ್ರ ಕೆಲ್ಸಕ್ಕೆ ಬರ್ಲಾದ್ರ ಫೋನ್ಯಾಗ ಮಾತಾಡಕ್ ಕುಂತಾರ. ಮತ್ತೆ ಎಲ್ಲೇ ಮಾತು ಹುಡುಕಿ ಜೇನು ಹುಡುಕಿ ಹೊಡಿಬೇಕಂತ ಮಾಡೀವಿ, ಬಟ್ ಏನಾಗ್ತದ ಏನಿಲ್ಲ ದೇವ್ರೇ ಬಲ್ಲ. ನಮಗೆ ಕಾನ್ಫಿಡೆನ್ಸ್ ಆದ ಹೊಡಿಯೇ ಹೊಡಿತೀವಿ ಅಂತ, ಬಟ್ ನೋಡಮ್ಮ ಹೆಂಗೆ ಮಾಡ್ತೀವಿ. ಜೇನು ಹುಡುಕಾದ್ರಾಗ ಪೈಲಾರಿ, ಸಂತು, ರಮೇಶ್, ಆರ್ಮಿ ಅವರೆಲ್ಲ ಪಂಟ್ರಾರ. ಬಟ್ ನಾ ಅಂತ ಬರೀ ಏನಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ಕ್ಯಂತ ಹೊಂಟೀನಿ. ನೋಡಮ್ ಏನಾದ್ದೇನು ದೇವ್ರೇ ಬಲ್ಲ. ಗಾಯ್ಸ್ ನೋಡ್ರಿ, ಪೈಲಾರಿ ಫುಲ್ ಹಾರ್ಡ್ ವರ್ಕ್ ಮಾಡಕ್ಕುಂತಾನ ಜಾಲಿಯಾಗ ಗಿಲ್ಯಾಗ ಹೋಗಿ. ತಮ್ಡು ನೋಡ್ರಿ ಪೂರಾ ಸಾಕಾಗಿ ಫೋನ್ ಹುಡ್ಕ್ಯಂತ ಬರಕುಂತಾನ. ಗಾಯ್ಸ್, ಸಂತು ಮತ್ತೆ ಪೈಲಾರಿ ಭಾಳ ಹಾರ್ಡ್ ವರ್ಕ್ ಮಾಡಕುಂತಾರ ನೋಡ್ರಿ.
One hour later.
ಇಲ್ಲಿ ಸಿಗ್ಲಿಲ್ಲ, ಮತ್ತೆ ಇಲ್ಲಿ ಮುಂದೆ ಬಂದಿವಿ. ಇಲ್ಲಿ ಬೊಂಬಕಳ್ಳಿ ಜಾಲಿ ಗಿಡ ಅವ, ಇಲ್ಲಿ ಬಂದೀವಿ ನೋಡ್ರಿ. ಸಂತು ಪಲ್ಯ ನೋಡ್ರಿ, ಕಿವ ನೋಡ್ರಿ ಪೂರ ಎಂತಾರ ನೋಡಕ್ ಕುಂತಾನ. ಇಲ್ಲಿ ಯಾವ್ದಲ್ಲ ಈ ಜಾಗದಾಗು ಒಂದು ಗಿಡ ಇತ್ತು ಬೊಂಬಕಳ್ಳಿ ಜಗ್ಗಿ ಅದು. ಅಲ್ಲೊಂದು ಜೇನು ಇಟ್ಟಿತ್ತು. ಜೇನು ನಮಗಿಲ್ಲ, ನಮಗ್ ಬಿ ಅಂತ ಪರಿ ಸಣ್ಣರಿದ್ವಿ, ಒಂದು ಹತ್ತು ವರ್ಷ ಇತ್ತೇನು ಗೊತ್ತಿಲ್ಲ, ಹತ್ತು ವರ್ಷ ಇದ್ವಿ ನಮ್ಗೆ. ಜೇನು ಹೊಡೆದ್ವಿ, ಗತ್ಕ್ಯಾಂಬ ಬಿದ್ದು ಕಡ್ದವ್ ನಮಗಂತ್ರ ಪೂರಾ. ನಾನು, ಶಿವ, ಸಿದ್ಧ ಮತ್ತೆ ಕುಡ್ಡಿ, ದೇವ್ ಇವರೆಲ್ಲ ಇಡೀ ನಮ್ಮ ಫ್ರೆಂಡ್ಸ್ ಎಲ್ಲ ಮಂದಿ ಪತ್ತೆ ಕಡ್ದು ಹೊಡೆ ಹೋಗಿದ್ವಿ ಪೂರಾ. ಅಂತ ಪರಿ ಕಡ್ದು ನಮ್ಗೆ ಎಲ್ಲ ಮಂದಿಗೆ. ನೋಡ್ರಿ ಗಾಯ್ಸ್ ಇಲ್ಲಿಗೆ ಹೆಂಗ್ ಹೊಂಟ್ರ ನೋಡ್ರಿ, ಯಾವ ಥರ ನಡ್ಕಂತ ಜೇನು ಹುಡ್ಕ ನಡ್ದ. ಬಟ್ ಸಿಗ್ತಾವೋ ಸಿಗಲ್ಲ ಗೊತ್ತಿಲ್ಲ, ಹುಡುಕದ್ ಮಾತ್ರ ಪಕ್ಕ ಹುಡುಕ್ತು ಅಂತ ಅದ. ನೋಡ್ರಿ ಗಾಯ್ಸ್, ಇದ್ರಾಗ ಹೋಗ್ಬೇಕು ಗಾಯ್ಸ್. ಅವ್ ನೋಡಿ ಗಾಯ್ಸ್,
ವೈಟ್ ಗಾಯ್ಸ್. ಏ ಇಲ್ಲ ಹೋಗಿಲ್ಲ ಬಾಮ, ಓಪನ್ ಮಾಡಿ ಇಲ್ಲೇ ಕುಂತೈತೆ.
ಎಕಡೆ ಐತಿಲ್ಲ ಅವನು ಗಾಯ್ಸ್. ಅವ್ ನೋಡ್ರಿ,
ಏ ಇರ ಇರ ಲೈ ಹಿಡಿಯಲ್ಲ ಗಾಯ್ಸ್.
ಇಡ್ತೀಯ ಗಾಯ್ಸ್? ಬೇಡ ಗಾಯ್ಸ್, ಹಿಡಿಬೇಡ ಗಾಯ್ಸ್.
ಏ ಎಲ್ಲ ನೋಡಿದೀನಿ ಈ ತರ ಅವು ಒಗ್ಗಟ್ಟಲ್ಲ ನೋಡಿ.
ಇಲ್ಲ ಇಲ್ಲ ನಮ್ಮ ಮೇಲೆ ಹೋಗಟಿಗ್ಲೇ.
ನೋಡಿ ಗಾಯ್ಸ್,
ಇದು
ನಮ್ಮನ್ ಗತ್ತು ಅಂತ ತಿಳ್ಕೊಳ್ಳಲ್ಲ, ನಮ್ಮನ್ನ ಕೈದು ಗತ್ತು ಅಂತ ತಿಳ್ಕೊಳ.
ಬಂದು ಇದು ಉಲ್ಫ್ ಸ್ನೇಕ್ ಅಂತ, ಇದು ಉಲ್ಫ್ ಉಲ್ಫ್ ಸ್ನೇಕ್ ನೋಡಿಲ್ಲಿ ಹೆಂಗೈತೆ.
ಯಾವ ಸ್ನೇಕ್? ಅಲ್ಲಿ ಮುಂದೆ ನಿಂದ್ರ ರೂಲ್ಸ್ ಸ್ನೇಕ್ ಹಿಡ್ಕೋ.
ಏ ಜೂಮ್ ಮಾಡ ಮಚ.
ಉಯ್ಯಪ್ಪ ಹೆಂಗೈತ ಇಲ್ಲ, ಮಾಡಿ ಮಾಡಿ
ಸರಿ ಹೋಗ್ಲಿ ಬಿಡಿ,
ಏನ್ರಿ ಕಿತ್ಕೊಳ್ತೀರ ನಂದು?
ಹೋಗ್ಲಿ. ಶಿವ
ಗಾಯ್ಸ್.
ಓಯ್
ನೋಡ್ರಿ
ಒಂದೇ ತಾತ ಹೇಳ್ಕೊಡಿ
ನಿಂದ್ರು, ನೀ ಎಲ್ಲಿ ಹೋಗ್ತಾ ಇದೀಯಾ?
ಎಂತಾವು
ಎಲ್ಲದ ಮಗ, ಎಲ್ಲದ?
ಎಕಡೆ ಐತ್ಲೆ ಅದು
ಹಲೋ ಬರ್ತೀನಿ ಇರ್ಲಿ.
ಗಾಯ್ಸ್, ಎಂತಾವು ಎಲೆ ಎಕಡೆ ಐತಿಲೆ ಅದು.
ಏ ಒಂದೇ ತಾತ ಬಿಡಲಿ ಇಲ್ಲ.
ಎಲೆ ಕಾಲಾಗ ಬರ್ತದೆ ತಕ ಹಿಂದ್ ಕತ್ತಿ
ಏ ಸಣ್ಣ ಡೇಂಜರ್ ಇಲ್ಲ ಮಗ ಅದ. ಓ ಬಡಿಗೆ ಎಲ್ಲ ಐತೆ ತಂಬದು,
ಏ ಬಡಿಗೆ ಮುಟ್ಬೇಡ ಗುರು, ನಮ್ದೈತೆ ಅದು.
ಟಿಕಾ ಹೊಡೆದ್ ಬಿಡ್ತೀನಿ.
ನಾವು ಕೊಯ್ರಪ್ಪ ಹೋಟೆಲ್ ಒಂದ್ ಅಪ್ಪತ್ತು, ನಾವು ಕೊಯ್ರಪ್ಪ ಹೋಟೆಲ್ ಒಂದ್ ಅಪ್ಪತ್ತು.
ಎಲ್ಲದ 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 ಎಲ್ಲದ
ಬರೀ ಇಂಥದೆಯಾ.
ಮತ್ತೆ ಎಲ್ಲದ?
ಎಕಡೆ ಐತೆ ಅನ್ಲೇ ಅದು.
ಅದೇನ್ ಕಡೆದಲ್ಲ ಬಿಡು ಮಗ, ನೀನ್ ನೋಡಿದ ಹಂಗ ಎದ್ರಾಗ ಹೋಯ್ತಂತ ಬತ್ಲೆ. ಎಲ್ಲದಳಪ್ಪ
ಕಿದ್ರಾಗೇನ ಒಯ್ತ ಅನ್ಸಕೊಂಡ್ ನಾನು ಕಿದ್ರಾಗ ಅಕ್ಕಿ ಅಲ್ಲಾಡ್ ಅಲ್ಲಾಡ್
ಎದ್ರಾಗ ಹೇಳ ಮಗ. ಏ ಅಂತವಲ್ಲ ಇಡಿ ಇಡಿ ಅಂದ್ರ ಮಗ ಹಿಡಿದು ಇಷ್ಟನ್ನೇ ಕ್ರಿಯೇಟ್ ಮಾಡ್ತ ನೋಡ್ ನಾನು ಹೇಳಕ್ ಕುಂತ.
ಬೇರೆ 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 ಬಾ ಬಾಯ್
ಇಲ್ಲೇ ಅದ್ ನೋಡ್ಗ
ಇಲ್ಲಿ ಅಂತ ನೋಡ್ರಿ ಗಾಯ್ಸ್.
ಗೊತ್ತ ಕಡೆ ಹಿಡಿತೀನಿ ಇರಲ್ಲ.
ಹಿಡ್ಕ ಹಿಡ್ಕ.
ಬ್ಯಾಡ್ಲೆ ಪೈಲಾರಿ, ಬ್ಯಾಡಪ್ಪ ಪೈಲಾರಿ. ಇಲ್ಲಪ್ಪ ಇವನ್ ಬಿಡ್ಲಿ ಅದು.
ಹೆಂಗ್ ಜಾಗ್ರತೆ ನೋಡೋದು. ಹೋಯ್ತು ಗುರು.
ಹುಲಿಗೆ
ಯಾವ ಅಲ್ಲೇದ ಹುಲಿಗ್ಯಾವು?
ನೋಡ್ರಿ ಗಾಯ್ಸ್,
ಹುಲಿಗ ನಾವಲ್ಲ ಇದು.
ನಮ್ಮನ್ ಯಾವ ತರ ಇದೆ,
ಏಕ್ ಮಕ್ಕ ಮೋಸ.
ಯಾವ ಸ್ನೇಕ್ ಅದ ಗುರು. ಏ ಬೈಲ ಹಿಡಿಬಾ ನೋಡ, ಹಿಡಿಬಾ ನೋಡ, ಮತ್ತೆ ಹೇಳಕ್ ಕುಂತೀನಿ.
ಬಾ ಬಾ ಮುಂದೆ ಬಾ, ಹಿಡಿಯಲ್ಲ ಹಿಡಿಯಲ್ಲ ಬಾ ಮುಂದೆ ಬಾ.
ನೋಡ್ರಿ ಗಾಯ್ಸ್ ಯಾವ ಥರ ಅದಾವು. ಹೊಡಿಯಲ್ಲ ಬಿಡು ನಾವೇನಿದ್ರು.
ಎಡಕೊಂಡು ಎರಡು ದಪ್ಪ ಎಡಕಿನ ಬಗ್ಗೆ ಏನಂತ ಅಪ್ಪ ಬಸ್ ನೋಡ ಬೈ ಅದು.
ನಮ್ಮ ಹುಡುಗ ಇವೆಲ್ಲ ಇಂಥವಕ್ಕೆಲ್ಲ ಪ್ರೀತಿ ಮಾಡೋ ಹುಡುಗ ಅಪ್ಪು ಬಾಸನ ಅದೇ ಥರ. ಇದಕ್ಕೇನು ಹಾನಿ ಮಾಡಲ್ಲ, ಓ ಸುಮ್ಮನೆ ತೋರಿಸ್ತಾರ ಅದು ವಿಡಿಯೋದಲ್ಲಿ ನಿಮ್ಗೆ ಯಾವ ಥರ ಅಂತ ನೋಡಿ. ನಿಮ್ಗೆ ಖಂಡಿತಂದ್ರ ಇದು ಯಾವ ಅಂತ ಹೇಳ್ರಿ.
ಇದು ವೆರೈಟಿ ವೆರೈಟಿ ಕಮೆಂಟ್ ಮಾಡಿ.
ಜೂಮ್ ಮಾಡ್ಲೆ
ಇದು ವೆರೈಟಿ ವೆರೈಟಿ ಯಾವ್ದು? ಭಯ ಅದ ನೋಡ, ಬೆನ್ನಿನ ಮೇಲೆ ಹೆಂಗ್ ಉಗಿಸ್ತದ ನೋಡದು.
ಇವ ಹಲ್ತಿಕ ಹಾಲಿ ಬಿಡು ಗಾಯ್ಸ್.
ಬಿಡ್ಲಾ?
ಬಿಡ್ಲಿ ಹೋಗಲ್ ಬಿಡ ಕಡಿ ಆರಿದಂಗ ಅಲ್ಲಿ ಅದು.
English danger snake is the original snake.
ಹಾ
ಅಮುಕ್ ಗುಮುಕ್ ಮುಕ್ ಗುಮುಕ್. What is snake? ಇದು ವಾಡಿ ಸ್ನೇಕ್ ತೆಕ್ಕಕ್ಕೆ ಹೊಡಿತದ ನೋಡದು. ವಾಡಿ ಸ್ನೇಕ್ ತೆಕ್ಕಕ್ಕೆ ಹೊಡಿತದ ನೋಡದು.
ಗಾಯ್ಸ್ ಪೈಲಾರಿ ಮುಂದೆ ಹೊಂಟಿದ್ದ, ಪಟಕ್ ನಾವ್ ಮೇಲೆ ಕಾಡ್ದ, ಪಟಕನ್ ಸೇಫ್ ಅದ. ಎಗ್ರಿ ಹಿಂದಕ್ ಬಂದ ನೋಡ್ತಾನೆ ಯಾವ್ದ ಸ್ನೇಕ್ ಆಗ್ತದ
ಅದು ಉಲ್ಫ್ ಸ್ನೇಕ್ ರೇ ಬೈ, ಉಲ್ಫ್ ಉಲ್ಫ್ ಸ್ನೇಕ್ ಕುಲ್ಫಿ ಕುಲ್ಫಿ
ಇಲ್ಲಿ ಹೇಳ್ತ ನೋಡ್ರಿ ಯಾವ ಸ್ನೇಕ್ ಅಂತಂದು. ಯಾವ್ದೋ ಸ್ನೇಕ್ ಅಂತ ನಾವ್ ಯಾವತ್ತೂ ಕೇಳಿಲ್ಲ ನೋಡಿಲ್ಲ ಅಂತ ಅದು
ಅದು ಅದೇ ಜಾತಿಯಲ್ಲಿ ಬರೋದು ಅದು. ನಾನು ಆ ವಿಡಿಯೋದೆಲ್ಲ ವಿಡಿಯೋ ನೋಡ್ತೀನಿ ನಾನು ಜಾಸ್ತಿ ಯೂಟ್ಯೂಬಲ್ಲಿ. ಆ ವಿಡಿಯೋಕ್ನ ನಮಗನ ಬರ್ತದ. ಯಾಕಂದ್ರೆ ನಮ್ಮ ಬೈ ಬೇಡ, ಹಿಡಿಯೋದು ಬೇಡ, ಅದು ರೆಸ್ಕ್ಯೂ ಮಾಡಮ್ಮ ಬಿಟ್ಟು ಬಿಡುವ ಅಲ್ಲಿ ಅಂತಂದ ಬಿಟ್ಟಿವಿ ಅಷ್ಟೇ.
ట్యాంక్ ట్యాంక్ ఇచ్చిన.
ಹಾವೇನು ಚಿಕ್ಕದ ಬೈ, ಜಾಸ್ತಿ ಏನು ದೊಡ್ಡದಿಲ್ಲ, ಅದು ಹಿಡಿಬೇಕು ಆರಾಮಾಗಿ ಹಿಡಿತಿದ್ದೆ.
ಹಿಡಿತಿದ್ದ. ಬಟ್ ನಾನೇ ಬ್ಯಾಡ ಅಂದೆ ಸುಮ್ಮನೆ ಮತ್ತೆ ಅಲ್ಲಿ ಕಿರಿಕಿರಿ ಅಂತಂದು.
ವಿಷ ಇಲ್ಲ ಬೈ ಅದಕ್ಕೆ. ಹಣ್ಣು
Two hours later.
Guys ನೋಡ್ರಿ ಪೈಲಾರಿ ಆ ಕಡೆ ಇಲ್ಲೆಲ್ಲ ಹುಡ್ಕಾಡಕೊಂಡ ಗುಡ್ಡ ಪಡ ಏರಿ ನೋಡು ಇಲ್ಲಿಗೆ ಬಂದಿವಿ. ಅಂದ್ರೆ ಬಿ ಒಂದು ಹಾವು ಕಂಡಿತ್ತು, ಬಟ್ ಜೇನು ಕಂಡಿಲ್ಲ. ಜೇನು ಹುಳ ಕಂಡಂಗೆ ಆತವ ನೋಡ್ತೀವಿ. ನೋಡ್ರಿ ಪೈಲಾರಿ ಎಲ್ಲಿಗೆ ಹೋಗ್ಯಾನ, ಪೂರ ತೆಗ್ನ್ಯಾಕ ಹೋಗ್ಯಾನ ಹುಡ್ಕ್ಯಂತ. ಅಂದ್ರೆ ಬಿ ಜೇನ್ ಕಾಣವಲ್ಲು, ಸುಮಾರು ಒಂದು ನಾಲ್ಕೈದು ತಾಸು ಆಯ್ತು ಹುಡ್ಕ್ಯಾಡಕುಂತು, ಜೇನೇ ಕಾಣವಲ್ಲು ಬಾಯಕಲ್ಲಾಕ. ಗಾಯ್ಸ್ ನೋಡ್ರಿ ಕಲ್ಲಿಗೊಂದು ತೊಂಡಿ ಹಂಗ್ ಕುಂತದ, ಕಲ್ಲಿನ ಕಲರ್ ಆಗ್ಯದ ಪೂರ. ನೋಡ್ರಿ ಎಷ್ಟು ನಮ್ಮನ್ ಕುಂತದ, ಸೇಮ್ ಕಲ್
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋಗ್ರೋ ಪೊರ್ಕಿ ನನ್ ಮಕ್ಕಳ್ರ.
ಕಣ ಹೆಂಗೆ ಕಾಣದ ನೋಡ್ರಿ. ಹಿಂಗಿಟ್ರೆ ಏನು ಕಾಣೋದೇ ಇಲ್ಲ, ಕಲ್ಲಾದೆ ಅನಿಸ್ತದ. ಬಟ್ ಇವಾಗ ನೋಡಿದ್ರೆ ಇಲ್ಲ ಇದ್ದದ. ನಮ್ಮ ಕೂಡ ಸಂತೆ ಆರ್ಮ್ಯಾರ ಹುಷಾರಾರಿ ಅವರು ಹೆಂಗನ ತೋರಿಸಿದ್ರು. ದಡ್ಡಿದ್ರೆ ಏನು ಮಾಡ್ತೆ, ಹಂಗೆ ಹೋಗ್ಬೇಕಾದ್ದ. ನೋಡ್ರಿ ಇವಾಗ ಚಂಜಿಗೆ ಅಲ್ಲುದ್ ಕುಂತಾನ ಅಲ್ಲೇ. ಮಲ ಗಾಯ್ಸ್, ಮಲ ಸಿಕ್ತ, ಮಲ ಹೋಯ್ತು ಗಾಯ್ಸ್ ಒಂದು ಈ ಕಡೆ ನೋಡ ಮಗ. ಓಲೆ ಓಲೆ ಗಾಯ್ಸ್ ಇಲ್ಲೇ ಒಂದು ಮಲ ಹೋಯ್ತು. ಮಲದ ಬ್ಯಾಟಿ ಆದ್ರನ ಆ ಕಡೆ ಹೋಯ್ತಾನ ಬಾಯಕಲಾಕದು ನೋಡ ಸಂತೆ.
ಎಲ್ಲಿ ಆ ಕಡೆ
ಭಾರಿ ಸ್ಪೀಡ್ ಹೋಯ್ತಪ್ಪ ಅದು. ಗಾಯ್ಸ್, ಅಂತೂ ಇಂತೂ ಒಂದು ಜೇನ್ ಖಂಡಿತ ತೋರಿಸ್ತು ನೋಡ್ರಿ ನಿಮ್ಗೆ.
ಗಾಯ್ಸ್ ನೋಡ್ರಿ, ಪೈಲಾರಿ ಒಳಗ ಗ್ಲಾಸ್ ತಂದು ಹೋಗ್ಯಾನ ಜೇನು ಹೊಡ್ಯಾಕ. ಯಾವ ಸಣ್ಣ ಜೇನು ಅಂತ, ಸಕ್ಕರೆ ಜೇನು ಬಾರಿ ಅದಂತ ಪೈಲಾರಿ ಸಣ್ಣ ಗ್ಲಾಸ್ ಒಂದು ಹೊಳ್ಯಾಕ ಹೋಗ್ಯಾನ ಹೊಡ್ಯಾಕ. ಬರೇ ಕೈಲೇ ಹೊಡಿತಂತ ಕುಂತಾನ ಅವ ಇದ್ರ. ನೋಡ್ರಿ ಜೇನು ಹೆಂಗ್ ಹೊಡಿತಾನ ಬರೇ ಕೈಲೇ, ಏನು ಪ್ರೊಟೆಕ್ಷನ್ ಇಲ್ಲ ಏನಿಲ್ಲ. ತುಪ್ಪ ಭಾರಿ ಅದ ಅಂತ ಹೇಳಕ್ ಕುಂತಾನ. ಅಬ್ಬಬ್ಬ ಮಸ್ತ್ ತುಪ್ಪ ಅದ ಗಾಯ್ಸ್. ನೋಡ್ತಿರ್ಬೋದು ನೀವೇ ಎಷ್ಟು ನಮ್ಮಂತೆ ಕುಂತಾನಂತ. ನಮಗೆ ಇಲ್ಲೇ ನಿಂತಲ್ಲೇ ಬಾಯಾಗ ನೀರು ಬರಕುಂತಾವ, ಅಷ್ಟು ಚಂದ ಅದ ಜೇನು. ಅವಕ್ಕೆ ಒಂದು ಚೂರು ಕೈಗಾನ ಕಡಿತೇವೆ ಹಂಗೆ ಗೊತ್ತಾಗವಲ್ದು, ಹಂಗೆ ತೆಗಿತಾನ ಅವ ಇದ್ರ. ಭಾರಿ ಪಂಟ್ರಿದ್ದಂಗನ ಜೇನು ಬಿಡಿಸೋದ್ರಾಗ. ನೋಡ್ರಿ ಗಾಯ್ಸ್ ಜೇನು ಯಾವ ಥರ ಅದ ಅಂತಂದು. ಅದು ನೋಡಿದ್ರೆ ಬಾಯಾಗ ನೀರು ಕಡ್ದಂಗೆ ಕುಂತಾವ, ಅಷ್ಟು ಚಂದ ಅದ ಜೇನು.